ಶ್ರೀಮಂತರನ್ನ ತೆಕ್ಕೊಂಡು, ಶ್ರೀಮಂತರು ಜಾಸ್ತಿ ಯಾರು ಶ್ರೀಮಂತರಿರ್ತಾರೆ ಅವರಿಂದ ನಾವು ಬಡವರಿಗೆ ಕೊಡಬೇಕು ಅಂತ ಹೇಳೋ ಒಂದು ಕಾನ್ಸೆಪ್ಟ್ ಹೇಳಿದ್ರಿ. Are you converting yourself to Naxalism ideology ನೀವು ಹೋಗ್ತಾ ಇದೀರಾ ಅಂತ? ಯಾಕಂದ್ರೆ ನಕ್ಸಲರು ಮಾಡೋದು ಅದನ್ನ, ನಮ್ಮ ಊರುಗಳಿಗೆ ಬರ್ತಾರೆ, ಬಂದ್ಬಿಟ್ಟು ನಿಮ್ ಶ್ರೀಮಂತ ನನ್ನ ದುಡ್ಡು ಕೊಡು, ನಾವು ಬಡವರಿಗೆ ಕೊಡ್ತೀವಿ ಅಂತ ಹೇಳಿ ತಗೋತಾರೆ. ನೀವು ಅದಕ್ಕೆ ಅಲೈನ್ ಆಗ್ಬಿಟ್ಟಿದ್ದೀರಾ ಅಂತ ಹೇಳಿ ನಂಗೆ ಅನ್ಸ್ತಾ ಇದೆ ಅಂತ.
ಒಂದೆರಡು ಕೇಳಿ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಕ್ಸಲಿಸಮ್ ಬೇಸಿಸ್ಸು ನಕ್ಸಲ್ ಬೆರಿಯಿಂದ ಬಂದಿರೋದು ಒಂದಂತೂ ನಿಜ. ಅದರಲ್ಲಿ ಹಿಂಸೆ ಭಾಳ ಮುಖ್ಯ ಪಾತ್ರ. ಅವರು ವೈಲೆನ್ಸ್ ಯೂಸ್ ಮಾಡ್ತಾರೆ, ಅವರು ಬೆದರಿಕೆ ಯೂಸ್ ಮಾಡ್ತಾರೆ, ಅವರು ಒಂದು ರೀತಿ ಸಿದ್ಧಾಂತ ಏನೇ ಇದ್ರೂ ಕೂಡ, ಒಂದು ರೀತಿ ನ್ಯಾಯಕ್ಕೋಸ್ಕರ ಸಿದ್ಧಾಂತ ಇದ್ದರೂ ಕೂಡ ಅಂತ ವಾದ ಮಾಡಿದ್ರು ಕೂಡ ಅವರು ವೈಲೆನ್ಸ್ ಯೂಸ್ ಮಾಡ್ತಾರೆ. ನಾನು ವೈಲೆನ್ಸ್ನ ಸಬ್ಸ್ಕ್ರೈಬ್ ಮಾಡಲ್ಲ. ನನ್ನ ಹೆಸರು ಕೂಡ ಚೇತನ್ ಅಹಿಂಸಾ ಅಂತ ಇಟ್ಕೊಂಡಿದ್ದೀನಿ. ನಮಗೆ ಪ್ರಜಾಪ್ರಭುತ್ವ ಸೆಟಪ್ನಲ್ಲಿ ನಾವು ಯಾವುದಕ್ಕೋಸ್ಕರ ಪರಿವರ್ತನೆ ಮಾಡೋ ಸಾಧ್ಯತೆಗಳಿದೆ, ವಿಚಾರಗಳಿಂದ ಮಾಡೋಣ ಹೊರತು ಬಾಮು ಬಂದೂಕ ನಮಗೆ ಬುಲೆಟ್ ಬೇಕಾಗಿಲ್ಲ.
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ಒಂದು ನಿಮಿಷ, ಒಂದು ನಿಮಿಷ. ಚೇತನ್ ಅವರ, ಯಾ ಶ್ರೀಮಂತರಿಂದ ಕಿತ್ಕೊಂಡು ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಶ್ರೀಮಂತರಿಂದ ಕಿತ್ಕೊಂಡು ಬಡವರಿಗೆ ಕೊಡೋದರ ಬಗ್ಗೆ ನೀವು ಮಾತಾಡಿದ್ರಿ. ನಾನು ಹುಟ್ಟಿದ್ದೊಂದು ಸಣ್ಣ ಹಳ್ಳೀಲಿ. ನಾನು ಯಾವ ಕಮ್ಯುನಿಟಿಯಲ್ಲಿ ಹುಟ್ಟಿದೆ ಆ ಕಾರಣಕ್ಕಾಗಿ ನನಗೆ ಯಾವುದೇ ಲಾಭ ಸಿಗಲಿಲ್ಲ. ಭಾಳ ಕಷ್ಟಪಟ್ಟು ಓದಿದ್ದೀನಿ. ಹಾಕ್ಕೊಳ್ಳೋಕೆ ಚಪ್ಪಲಿ ಇಲ್ಲದೆ ಇರೋ ಸ್ಕೂಲ್ಗೆ ಹೋಗಿದ್ದೀನಿ. ಇಲ್ಲಿ ಕಷ್ಟಪಟ್ಟು ಬದುಕಿದ್ದೀನಿ, ಕಷ್ಟಪಟ್ಟು ದುಡ್ದಿದ್ದೀನಿ. ನಿಮ್ಗೆ ಏಜ್ ಎಷ್ಟು?
39.
ನಿಮ್ಗಿಂತ ಒಂದು ವರ್ಷ ಚಿಕ್ಕವನು ಎಷ್ಟು ಕೂದಲು ಹೋಗಿದೆ ನನಗೆ, ಅಷ್ಟು ಕಷ್ಟಪಟ್ಟಿದ್ದೀನಿ ನನ್ನ ಜೀವನದಲ್ಲಿ. ಯಾಕಂದರೆ I am not from a blessed family like you. ಏನು ಓದಿ ವಿದ್ಯಾವಂತ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿ ಅವರು ನಮ್ಮನ್ನು ಒಳ್ಳೊಳ್ಳೆ ಕಾಲೇಜಿಗೆ ಅಫೋರ್ಡ್ ಹಾಗೆಲ್ಲ ಇರಲಿಲ್ಲ. ನಾನು ಭಾಳ ಕಷ್ಟಪಟ್ಟಿದ್ದೀನಿ. ಸಂಬಳ ತಗೊಳ್ತಾ ತಗೊಳ್ತಾ ಈಗ ನನ್ನ ಇನ್ಕಮ್ಮು ಕರ್ನಾಟಕದ ಆ್ಯಾವ್ರೇಜ್ ಜನರ ಪರ್ ಕ್ಯಾಪಿಟಾ ಇನ್ಕಮ್ಗಿಂತ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದೆ. ನಿಮ್ಮ ಸಿದ್ಧಾಂತದ ಪ್ರಕಾರ ನನ್ನ ದುಡ್ಡನ್ನು ಕಿತ್ಕೊಂಡು ಯಾರ್ದು ಕಡಿಮೆ ಇದೆ ಅವ್ರಿಗೆ ಕೊಡಬೇಕಾ? ಹೌದು ಅನ್ನೋದಾದರೆ ನಾನು ಇಷ್ಟು ವರ್ಷ ಮಾಡಿದ ದುಡಿಮೆಯ ಫಲ ಏನು ಅಂದರೆ
ಫಲ ಏನು?
ನಾನು ಹೇಳ್ತೀನಿ ಅಜಿತ್ ಅವರೇ, ನಿಮ್ಮ ಪರ್ಸ್ನಲ್ ಸ್ಟ್ರಗಲ್ ಬಗ್ಗೆ ನಾನೇನು ಹೇಳ್ತೇನೆ ನನಗೆ ಗೊತ್ತೂ ಇಲ್ಲ.
ಕಷ್ಟಪಟ್ಟಿದ್ದೀನಿ ಸರ್, ಭಾಳ ಕಷ್ಟಪಟ್ಟಿದ್ದೀನಿ ನಾನು. ಎಸ್,
ನೀವು ಹೇಳ್ಕೊಂಡಿದ್ದೀರಾ, ನೀವು ಯಾವ ಸಮುದಾಯದವ್ರು ನನಗೆ ಗೊತ್ತಿಲ್ಲ.
ಓಕೆ, ಅದು ಗೊತ್ತಾಗಬೇಕಾಗಿಲ್ಲ, ಅದು ಗೊತ್ತಾಗಬೇಕಾಗಿಲ್ಲ.
ನೀವು ನನಗೆ ಗೊತ್ತಾಗಬೇಕಾಗಿಲ್ಲ ಅಂದರೆ ನಿಮ್ಮ ಸಮುದಾಯ ಯಾವುದು ಹುಟ್ಟಿದ್ದೀರಾ ಅನ್ನೋದಕ್ಕೆ ಬೆನಿಫಿಟ್ಸು ಇಂಡೈರೆಕ್ಟಾಗಿ ಬಂದೇ ಬರುತ್ತೆ ಅಥವಾ ಡಿಸ್ಕ್ರಿಮಿನೇಷನ್ ಬಂದೇ ಬರುತ್ತೆ.
ಅದು
ಅದನ್ನು ನಾನು ಹೇಳ್ತಾ ಇಲ್ಲ.
ನಾನು ತಗೊಂಡಿಲ್ಲ ಸರ್, ನಾನು ತಗೊಂಡಿಲ್ಲ.
ನೀವು ತಗೊಂಡಿಲ್ಲ ಅಂದರೆ ಟ್ಯಾಂಜಬಲ್ ಅಲ್ಲದೆ ಇಂಟ್ಯಾಂಜಬಲ್ ಬೆನಿಫಿಟ್ಸು ಸೋಷಿಯಲ್ ಕ್ಯಾಪಿಟಲ್ ಅನ್ನೋದಿದೆ.
Okay
ನಾನು ಕೂಡ ಏನು ಡೈರೆಕ್ಟಾಗಿ ಟ್ಯಾಂಜಬಲ್ ಆಗಿ ತೊಗೊಳ್ಳೋದಿದ್ರೆ ಸೋಷಿಯಲ್ ಕ್ಯಾಪಿಟಲ್ ನನಗೆ beneficiary, economic capital beneficiary, educational capital beneficiary, gender capital beneficiary.
okay okay okay,
ಇವಾಗ ಈ ದೇಶದಲ್ಲಿ 1% ಶ್ರೀಮಂತರ ಹತ್ರ 60% ಆಸ್ತಿ ಹೆಂಗಿದೆ ಅಂದರೆ ಅದು ಶ್ರಮಪಟ್ಟು ಬೆವರು ಸುರಿಸು ಮಾಡಿರೋದಲ್ಲ.
ಹ್ಞೂ, okay
ಇವತ್ತು ಶ್ರಮಪಟ್ಟು ಬೆವರು ಸುರಿಸೋರು ನಮ್ಮ ಪೌರ ಕಾರ್ಮಿಕರು, ನಮ್ಮ ರೈತರು, ನಮ್ಮ ಸ್ಮಶಾನ ಕಾರ್ಮಿಕರು, ನಮ್ಮ ಒಂದು ರೀತಿ ತಳ ಸಮುದಾಯದಲ್ಲಿ ಅಥವಾ ಶೂದ್ರ ಸಮುದಾಯದಲ್ಲಿ ಯಾರು ಕೈನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಭಾಳ ಕಷ್ಟಪಡ್ತಾರೆ.
okay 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 okay, ಹ್ಞೂ
ಆದರೆ ಇವತ್ತು ಯಾರು ಶ್ರೀಮಂತ ಆಗ್ತಾರೆ ಅಂದರೆ ಯಾರ ಅಪ್ಪ ಅಮ್ಮ ಶ್ರೀಮಂತರಾಗ್ತಾರೆ ಅವರೇ ಶ್ರೀಮಂತರಾಗ್ತಾರೆ ಜಾಸ್ತಿ.
ಹ್ಞೂ
ಇವಾಗ ಟ್ರಾನ್ಸ್ಫರ್ ಆಫ್ ವೆಲ್ತ್ is ನಿಮ್ಮ ಅಜಿತ್ ಅವರೇ,
ಈಗ ನನ್ನ ಕತೆ ಹೇಳಿ ಸರ್, ನನ್ನ ಕತೆ ಏನು ಮಾಡೋಣ ಈಗ? ನನ್ನ ಕತೆ ಏನು ಮಾಡೋಣ ಅಷ್ಟು ಹೇಳಿ ನನಗೆ.
ನಿಮ್ಮ ಜೀವನ ಚರಿತ್ರೆ ನಾನು ಓದಿಲ್ಲ, ನನಗೆ ಗೊತ್ತಿಲ್ಲ.
ನಾನು ಈ ಕತೆ ಹೇಳ್ಕೊತಾ ಇದ್ದೀನಿ ರೀ, ಇದನ್ನು ಯಾರು ಕ್ರಾಸ್ ಚೆಕ್ ಮಾಡ್ಕೊಳ್ರಪ್ಪ, ಇದನ್ನು ಯಾರು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ.
ಬಟ್ ನಾನು ಹೇಳ್ತೇನೆ ವೆಲ್ತ್, ಬಟ್ ಒಂದು ಹೇಳ್ತೇನೆ ಅಜಿತ್ ಅವರೇ, ಈಗ ಇಂಡಿವಿಜುವಲ್ ಎಕ್ಸಾಂಪಲ್ ಅಲ್ಲ
ನಮ್ಮಪ್ಪ SLC fail, ನಮ್ಮಮ್ಮ PUC first ಇಯರ್ಗೆ ಎಜುಕೇಷನ್ ನಿಲ್ಲಿಸಿದ್ದಾರೆ, ಕೃಷಿ ಜೀವನ ಮಾಡ್ಕೊಂಡಿದ್ರು. ಅವರಿಗೆ ನನ್ನ ಮಗ ಏನು ಓದಬೇಕು ಏನು ಮಾಡಬೇಕು ಏನೂ ಗೊತ್ತಿರಲಿಲ್ಲ. ನನ್ನ ಲೈಫಲ್ಲಿ ನಾನು ಡಿಸಿಷನ್ ತಗೊಂಡಿದ್ದೀನಿ, ಇಲ್ಲಿ ತನಕ ಬಂದು ನಿಂತಿದ್ದೀನಿ. ಸಂಬಳ ತಗೊಂಡು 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 ನಂದು ಪರ್ ಕ್ಯಾಪಿಟಾ ಇನ್ಕಮ್ ನಿನ್ನೆ ನೋಡಿದೆ, ಕರ್ನಾಟಕದ ಆ್ಯಾವ್ರೇಜ್ ಜನರ ಪರ್ ಕ್ಯಾಪಿಟಾ ಇನ್ಕಮ್ಗಿಂತ ಭಾಳ ಜಾಸ್ತಿ ಇದೆ ನಂದು.
ಅಜಿತ್ ಅವರೇ, ನಿಮ್ಮ ಪರ್ಸನಲ್ ಎಕ್ಸಾಂಪಲ್ ನಾನು ತೊಗೊಳಕ್ಕಾಗಲ್ಲ.
ನಾನು ಏನು ಮಾಡ್ತೀರಿ ಈಗ? ಯಾಕೆ ತಗೊಳಕ?
ಸರ್, ಪರ್ಸನಲ್ ಸೇರೆ ಇಂಡಿವಿಜುವಲ್.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಇದೆ ಆಯ್ತು ಆಯ್ತು, ಒಂದು ನಿಮಿಷ ಒಂದು ನಿಮಿಷ.
ನಾನೇನು ಹೇಳ್ತೇನೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.